Hi guys, welcome back to my newvlog. ಇನಿ ಸಂಡೇ, ಇನಿ ಮಧ್ಯಾಹ್ನ ಬೊಕ್ಕ ಆ್ಯಂಡ್ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೆ. ಇನ್ನಿತ ವ್ಲಾಗ್ ಇಡ್ದಾದ ಪಂಡ ಇಲ್ಲಾಗ ಪೇಂಟಿಂಗ್ ಅವನುಂಡು. ಮುರಣಿ ಚೂರು ಚೂರು ಆದಿದಂತ ಇತ್ತೆ ಕೊರೊಂದುಲ್ಲ ಪಿರ. ಅಂಚ ಪೇಂಟಿಂಗ್ ಮತ್ತು ಅವನುಂಡು ಐತ ವ್ಲಾಗ್ ಮನ್ಪುಗಾಂದ್. ಯಾನ್ ಕಂಡಿದ ಉಂದು ಉಂಡತ, ಅಂಚಿದ ಕಂಡಿದ ಉಂದೆಕ್ ಪೇಂಟಿಂಗ್ ಆತಂಡ ಇನ್ನು ಒಂದು ಪಾಲಿಶ್ ಮಂತೊಂದುಲ್ಲೆ. ಅಂಚ ವ್ಲಾಗ್ ಸ್ಟಾರ್ಟ್ ಮನ್ಪುಗಂದ ಯಾನ್ ಪಂದಿತ್ತ ಸ್ಟಾರ್ಟ್ ವ್ಲಾಗ್ ಮನ್ಪೆ ಅಂದ್. ಅಂಚ ವ್ಲಾಗ್ ಸ್ಟಾರ್ಟ್ ಮಂತದೆ. ತುಕ ಬೇಲೆ ಮನ್ಪುಗ ನಮ್ಮ ಏತ್ ಪೇಂಟಿಂಗ್ ಮತ್ತ ಆಂಡಂದೊರ ತೋಜ್ಪವೆ ನಿಕ್ಲೆಗ್, ತೂವೊಲಿ.
ತೂವೊಲಿ, ಎಂಕಲ್ನ ಇಲ್ಲದ ಐಟಮ್ಸ್ ಮಾತ ಅವ್ಲು ಅವ್ಲೆ ಉಂಡು. ಪಂಡ ಒಂಜಿ ರೂಮುಗು ಪೇಂಟ್ ಕೊರ್ಪುನೆ ಆಂಡ ಆ ರೂಮುದ ಮಾತ ವಸ್ತುಲ ನಮ ಖಾಲಿ ಮನ್ಪೊಡಾಪುಂಡು, ಪಿದಯಿ ದೀವೊಡಾಪುಂಡು. ಅಂಚ ಫುಲ್ ಇಲ್ಲಡ್ ಇತ್ತಿನ ವಸ್ತು ಮಾತ ಅಂಚಿ ಇಂಚಿ ಅವ್ಲವ್ಲೆ ಉಂಡು. ಒವ್ಲ ಕ್ಲೀನ್ ಮಂತಿಜಿ. ಫುಲ್ ಪೇಂಟಿಂಗ್ ಆದ್ ಮಾತ ಸರಿ ಆದ್ ಬೊಕ್ಕ ಫುಲ್ ಸೆಟ್ ಮಂತ್ ದೀಕಂದ್. ಅಂಚ ಅಡಿಗೆ ರೂಮ್ ಮಾತ ತೂವೊಲಿ, ಒಂತೆ ನೆಲಕ್ ಮಾತ ಟೈಲ್ಸ್ ಪಾಡ್ರೆ ಬಾಕಿ ಉಂಡು. ಅಂಚ ಪೇಂಟ್ ಮಾತ ಸಾಧಾರಣ ಆಂಡ್, ಫುಲ್ ಆತಿಜಿ, ಕಂಪ್ಲೀಟ್ ಆತಿಜಿ, ಒಂಚೂರು ಆಂಡ್. ನನ ನೆಕ್ಕ್ ಫುಲ್ ಡಿಸೈನ್ ಮಂತುದ ಮುರಣಿ. ಐನ್ಲ ಯಾನ್ ನಿಕ್ಲೆಗ್ ತೋಜ್ಪಾವೆ, ಈ ವ್ಲಾಗ್ ಡೇ ಕಂಟಿನ್ಯೂ ಆಪುಂಡು. ತೂವೊಲಿ ದಾದ ಡಿಸೈನ್ ಮಂತುದ ಎಂಚ ಅಂದ್. ಅಂಚ ಫುಲ್ ಬೇಲೆ ಮಂತೊಂದುಲ್ಲ ಮಾತೆರ್ಲ.
ತೂಯರತ, ಇಂಚ ಬೇಲೆ ಒಂದುಂಡು ಇಲ್ಲಡ್. ಮಾತ ಸಾಮಾನು ಅವ್ಲು ಅವ್ಲೆ ಉಂಡು. ಫುಲ್ ಪೇಂಟಿಂಗ್ ಮಾತ ಸ್ಟಾರ್ಟ್ ಮಂತದ ಇತ್ತೇನೆ. ನನ್ನ ಏಪ್ರಿಲ್ ಕೋಲಲ್ ಉಂಡತ, ಅಂಚಾದ್ ಬೇಗನೆ ಪೇಂಟ್ ಕೊರ್ರೆ ಸ್ಟಾರ್ಟ್ ಮಂತದ. ಫುಲ್ ಬಾಜನ ಒಂದೊಂದು ಪೂರ ಅಂಚಿ ಅಲ್ಪ ಅಲ್ಪ ಉಂಡು. ನನಗೆ ಫುಲ್ ಕ್ಲೀನ್ ಆವಡಾತ್ರಿ ಇಲ್ಲ. ಪೇಂಟಿಂಗ್ ಪೂರ ಆದ್ ಬೊಕ್ಕ ಬಲೆ ಮತ್ತೆ ಎತ್ತಂಡು ಪೂರ ದೆತ್ತೆ. ಅಂಚ ಸುಮಾರು ಬೇಲೆ ಉಂಟು ನನ್ನ. ಒಂತೆ ಆಂಡ್ ಪೇಂಟಿಂಗ್ ಕೊರ್ದು. ಬ್ಲೂ ಕಲರ್ ಪೇಂಟ್ ಕೊರ್ತುಲು. ಫುಲ್ ತೂಲೆ, ಈ ಡೋರ್ ಮಾತ ಪೋತುನತ ನೆನ್ ಮಾತ ದೆಪ್ಪೆರೆ ಉಂಡು. ಫುಲ್ ಬೇತೆನೆ ಮನ್ಪೆರೆ ಉಂಡು ಡೋರ್ ಪೂರ. ಅಂಚ ಚೂರು ಬೇಗನೆ ಬೇಲೆ ಮಾತ ಸ್ಟಾರ್ಟ್ ಮಂತೀನಿ. ನಾನೆಲ್ಲ ಸುಮಾರು ಬೇಲೆ ಉಂಡತ. ಅಂಚ ಅದು ಒಂದು ಸ್ವಿಚ್ ಬೋರ್ಡ್ ಮಾತ ಚೂರು ಚೇಂಜ್ ಮನ್ಪೆರೆ ಉಂಡು. ಅಂಚ ಉಂದು ಇಡೆಗ್ ಮಾತ ಪೇಂಟ್ ಆವೊಡಾತ್ರೆ ನನ. ನೆಟೆ ಇತ್ತಿನ ಪೂರ ತೂಲೆ, ನೈಲ್ ಪಾಲಿಶ್ ಮಾತ ಸ ಫುಲ್ ಲೈನ್ ಗುಂಡು ರಾಶಿ ದೀತುಂಡು. ಒಂದೊಂಜಿ ದಾದ ಗೊತ್ತುಂಡ, ಒಂದು ಹೀಲ್ಸ್ ಒಂದು ಯಾನ್ ಮುರಣಿ ದೊತ್ತೊಂದಿನಿ. ನನೊರ ತೋಜ್ಪಾವೆ ಇತ್ತೆ ಬಚ್ಚುನು. ಬೇಲೆ ಮಂತ್ ಬತ್ತಿನಾದ್ರೆ ಬಚ್ಚುನು ಎಂಕ್ ನನೊರ ತೋಜ್ಪಾವೆ. ಅಂಚ ಬೊಕ ಮದಿಮೆಗ್ ಡ್ರೆಸ್ ಮಾತ ಶಾಪಿಂಗ್ ಆತಂಡು, ಸ್ಯಾರೀಸ್ ಪೂರ ಸ್ಯಾರಿ ಶಾಪಿಂಗ್ ಆತಂಡು. ನನ ಇನ್ನು ಡ್ರೆಸ್ ಒಂದು ಬ್ಲೌಸ್ ಮಾತ ಸ್ಟಿಚ್ಗೆ ಕೊರೊಡಾತ್ರೆ. ಅಂಚ ಉಂಡು ಒಂಜಿ ರಡ್ಡ್ ಮೂಜಿ ಕೊರ್ತೆ, ನನಲ ಉಂಡು ಒಂಜಿ ರಡ್ಡ್ ಬ್ಲೌಸ್. ಅಂಚ ಐನ್ ಮಾತ ಕೊರೊಡಾತ್ರೆ. ಫುಲ್ ಎಂಬ್ರಾಯ್ಡರಿ ಮಾತ ಡಿಸೈನ್ ಉಂಡು. ಚೂರು ಫ್ರೀ ಆದೊಕ್ಕ ಪೋಯಿಂದು. ಅಂಚ ಸಂಡೆ ಸಂಡೆ ತೇಪಲ ಬೇಲೆ. ಅಂಚ ಬೊಕ ದಾದ, ಕೆಲವು ಐಟಮ್ಸ್ ಮತ್ತು ಇಲ್ಲ ಬೋಡಾಯಿನ ಎಂಕಲ್ ಆಲ್ರೆಡಿ ದೀತ. ಕಿಚನ್ ಮತ್ತು ಇತ್ತೆ ಶೋಕ ಉಂಡತ, ಅಂಚ ಕಿಚನ್ಗೆ ಮತ್ತು ದೀಯರೆ. ಅಂಚ ಫುಲ್ ಬೇಲೆ ಆದ್ ಬೊಕ್ಕ ಐನ್ ಪೂರ ದೀವೊಡು.
ಐದೊಕ ಬಯ್ಯಗ್ ಅಣ್ಣೆ ಫ್ರೈಡ್ ರೈಸ್ ಬೊಕ ಕಬಾಬ್ ಕನದಿತ್ತೆ. ಅಂಚ ಎಂಕಲ್ನ ಒಂಜಿ ಮಿನಿ ಪಾರ್ಟಿ. ಬೇಲೆ ಮಂತುದು ಪೂರ ಬಚ್ಚಿದಿತ್ತಿನತ, ಅಂಚ ಒಂಜಿ ಜ್ಯೂಸ್ಲ ಫ್ರೈಡ್ ರೈಸ್ ಕಬಾಬ್ ಅಂಚ ಪಾರ್ಟಿ ಆಂಡ್ ಎಲ್ಯಡ್ ಎಂಕಲ್ನ ಬಯ್ಯದ.
The next day.
ತೂಲೆ ಗೈಸ್, ಕೋಡೆ ಯಾನ್ ಈ ಗೋಡೆ ನಿಕ್ಲೆಗ್ ಸೇಮ್ ತೋಜ್ಪದಿತ್ತೆ, ಫುಲ್ ಬ್ಲೂ ಪೈಂಟ್ ಆದಿತ್ತುಂಡು. ಇನಿ ಫುಲ್ ಚೇಂಜ್ ಮಂತುದ ಡಿಸೈನ್ ಮಾತ ತೂವೊಲಿ. ನೆಕ್ಕ್ ಉಂದುಲ ನನಲ ಕಂಪ್ಲೀಟ್ ಆತಿಜಿ ಈತೆ ಅತ್ತ್, ನೆಕ್ಕ್ ನನೊಂಜಿ ಕಲರ್ ಆ್ಯಡ್ ಮನ್ಪೆರೆ ಉಂಡು ಅಂಚಾದ್.
The next day.
Hi guys, welcome back. ಯಾನ್ ಇನಿ ಕೋಡೆ ವ್ಲಾಗ್ ಅಡೆಗೆ ಎಂಡ್ ಮಂತದಿತ್ತೆ. ಅಂಚ ಇತ್ತೆ ಕಂಟಿನ್ಯೂ ಮಂತದಲ್ಲ. ಇತ್ತೆ ಬಯ್ಯ ಯಾನ್ ಬೇಲೆರ್ದು ಬತ್ತಿನ ಅಂದರೆ ಬೇಲೆರ್ದು ಬತ್ತದು ಚೂರು ಕೈ ಕಾಲು ಮೋನೆ ಮತ್ತು ದೆಕ್ಕದು ಇತ್ತೆ ಟೆರೆಸ್ ಮಿತ್ತ್ ಬೈದೆ, ಚೂರು ಕುಂಟು ಉಂಡು ಕೊನೆಯರೆ. ಅಂಚ ಅಂಚ ವ್ಲಾಗ್ ಮುಲ್ಪ ಕಂಟಿನ್ಯೂ ಮಂತದೆ. ಇನಿತ ಸ್ಪೆಷಲ್ ದಾದ ಪಂಡ, ಇನಿ ಎನ್ನ ಮೆಗ್ದಿನ ಬರ್ಡೇ. ನಿಕಲ್ ಲಾಸ್ಟ್ ಇಯರ್ಲ ತೂದಿಪ್ಪರ Birthday celebration ಪೂರ. ಚೂರು ಈ ಸರ್ತಿ ಚೂರು ಸಿಂಪಲ್ ಸೆಲೆಬ್ರೇಷನ್ ಪಂಡ ಒಂಜಿ ಕೇಕ್ ಕಟ್ಟಿಂಗ್ ಮಾತ್ರ. ಅಂಚ ಬೊಕ್ಕ ಅಲೆಗೋಸ್ಕರ ಒಂಜಿ ಗಿಫ್ಟ್ಲ ದೆತೊಂದೆ ಆನ್ಲೈನ್, ಬಟ್ ಅವು ಇನಿ ಬರೋಡಿತ್ತನೆ ಆ್ಯಕ್ಚುಲಿ. ಬಾಕಿದ ಮತ್ತು ಐಟಮ್ಸ್ ತೂಲೆ, ನಮ್ಮ ಏಪ ಡೆಲಿವರಿ ಡೇಟ್ ಇಪ್ಪುಂಡು ಐತ ದುಂಬೆ ಬರ್ಪುಂಡು ಬೋಡಂಡ 2 ದಿನಕ್ಕೆ ದುಂಬುಂದು. ಓ ಮೇಯ್ನ್ ನಮಕ್ ಅಗತ್ಯ ಇಪ್ಪುಂಡು, ಅವು ಲೇಟ್ ಡಿಲೇ ಆಪುಂಡೆ. ಅಂಚ ಇನಿ ಬರೋಡಿತ್ತನೆ ಆ್ಯಕ್ಚುಲಿ, ಬೈದಿಜಿ. ತೂಕ, ನಾನೊಂಜಿ 2 ಡೇಸ್ ತುಲೈ ಬರು ಆಪುಂಡು, ಇಜಿನ ಎಲ್ಲೆನೆ ಬರು. ಅಂಚ ಅವು ಬತ್ತಿ ಬೊಕ್ಕನೆ ಕೊರಡಾತ್ರೆ. ಅಂಚ ಗಿಫ್ಟ್ ಇನಿ ಕೊರ್ಪುಲಕ ಇಜ್ಜಿ.